ಮೆ ಒರಿಯ ಊರ್ ಲಗಡದ ಪೆರೆ ಕಾಂಡ್ರ ಕುಟ್ಟಿ ನೀನಾಡಿದ್ದೆ ಬುಡ್ಪುಜಿ ಮಗ
ಏ ಬುಡಿಯ ಏ ಏ ಬುಡಿಯ ಏ
ಸೂರ್ಯರ ಸೂರ್ಯರ
ಬುಡ್ಪುಜಿ ಯಬಾ ದಾದನು
ಆ ಕಾಟ್ನಾಗ ಏ ಆ
ಅಣ್ಣ ಏ ಏ
ಆ ಪರಮಣ ದಾದಾಗಿತ್ತ ವಿಕೆಟ್ ಅಡ್ಡು ಪುಡೋಡ.
ಲಕ ಲಕ
ಆ ಬುಡಿಯ ಏ ಬುಡಿಯ ಆ
ಸೂರ್ಯರ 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 ಇರ್ನ ಪುಗೆಲ್ಡೊಂಜಿ ಐಟಮ್ ಉಂಡತೆ.
ಓ ಸರ ಅಂದೆ
ಅವು ಮುಲ್ತ ಸರ್ಕಲ್ ಇನ್ಸ್ಪೆಕ್ಟರ್ ಮಗೆ.
ಓ ನಿಕ್ ಸುರುಕೆ ಬಂದ್ರೆ ಸನ್ಯ. ಓ ಮೂಲಲೇನಾ
ನಿಕ್ಲೀನಿ ಸುಧಾರ್ವಾರು ಎಲ್ಲ ಸುಧಾರ್ವಾರು ಎಲ್ಲಂಜಿ ಸುಧಾರ್ವಾರು ಅಂದ್ ಕಾತಿನ ಬತ್ತಂಡು. ಎನ್ನ ತಾಳ್ಮೆಗ್ಲ ಒಂಜಿ ಮಿತಿ ಉಂಡು. ಆ ಮಿತಿ ಇನಿಕ್ ಎಂಡಾಂಡು. ನಿಕ್ಲೆಗ್ ಡೈಲಾಗ್ಡ್ ಪಂಡ ಅರ್ಥ ಆಪುಜಿ, ಆಕ್ಷನ್ ಅರ್ಥ ಮಲ್ಪವಡು. ಪೋಲಮೆ
ಈ ಪೋಯರ ಏನ್ ಮೋನೆ ತುಪುನ್ ಬಾಲ್ ಬಾಡಿಯ ಆಯ ಮಲ್ಲ ಹೀರೋ ಬಂದೆಂದಿ ಒಂದು ಗ್ರೌಂಡರ್ ನಾನು ಅಮ್ಮೇರ್ ನಾನ ಊರು ಡೊರಿಯ ಜಿಮ್ಮು ಒಪ್ಪಿಲೆ ಕಲ್ಪು ದಾ ತೂಪಿನಿಯ ಈ ಪಾಡಿಯ
ಬಾಲ್ಪುನ ಪೋರ್ಸು ತುನಗ ಪುನ ಊರುಡು ನೆನ್ನೆ ಮಾರ ಒಂಜಿ ಟಿಪ್ಪರ್ ಅನ್ಲ ಗುದ್ದು ಸೈದು ಅವೇ ನಾನ್ಲ ವಿಡಿಯೋ ಮಂತು ಪಾಡ್ದೊಲಿ ಬಲ ಪೋಯ್.
ಅಂದ್
ಈತ್ ಬಿಲ್ಡಪ್ ಕೊರ್ದಲ ಜೋಕುಲ್ ಗೆನ್ಪು ನಿಜ ಮಾರೆ.
ಬ್ರದರ್, ಯಾನ್ ಈರ್ನ ಎಂಟ್ರಿ ತೂನಗ ಫೈಟ್ ಉಪ್ಪು ನಿನ್ನೆ ಈರ್ನ ಆಚಿಗೆಟ್ಟಾಯರ್ ಮಾರೆ.
ಎಂಟ್ರಿಗೆ ಫೈಟ್ ಬೋರ್ಡ್ ಒಂದು ಈ ತರ ಜೋಕ್ಲಿಗೆ ಮಾತು ಹಾಕ್ಯಾರ ಜೊತೆ.
ಅಂದ್
ಜೋಕ್ಲೆಗೆ ಆಕಾರ ಅಪ್ಪಿಜಿಂದ ಮನೆ ಮಧ್ಯೆ ಕುಲು ನಮೆ ಯಾರು ಮನೆ ಮಧ್ಯೆ ಕುಲುಜಿ ಈಯರ ದೋಸ್ತಿ ಬೇ ಈಯರ ನೆರಕರೆ ಏರು ಮಾತಾರ ಬೇ ಏರು ಮಾತಾರ್ನಿ
ನಿಕ್ಕದಾನೆ ಬೇತ ಬೇಡ ಬೇ ಪೊಂಬೆರ್ರ ಈ ದಾದೆ ಆಯನ ದೊಂಬರಾಟ ತುಪ್ಪಿನಿ ಬ್ಯಾಟ್ ಬತ್ಯಾ.
ಇನ್ನೊಮ್ಮೆ ಯಾನೆ ಬಾತೇರ್ನಿ ದಾನೆತ್ತೆ
ಈ ಮಾತಾರ ಬೇ ಈ ಮಾತಾರ ಬಲ್ಲಿ ಯಾವ ಬುಡ್ಪುಜಿ ಯಾ ಕಲ್ಪ ಆಗಿ ಯಾರು ಪಾತೇರುವನೆ ನಮ್ಮ ನಮ್ಮ ಓ ಡಿಂಗ ಯಾಲ ಮೇಲೆ ಏರ್ಕುತ್ತಾರ ಬೇ ಸೂರ್ಯ ಎಲ್ಲ ಚಂದ್ರ ತಿಲಕ ಚಂದ್ರ ಅಂತ ಶಾಂತ ಯಾನು ಸೂರ್ಯ ಯಾನಂತ ಉಗ್ರ ಏನ್ ಮೇ ಓ ಬೊಗ್ರ ಯಾಲ್ ಬುಡ್ಪುಜಿ ಯಾ ಬುಡ್ಪುಜಿ
ಆಗುಣ ಬಿಡ್ಚಿ
ಓ
ಸೂರ್ಯ
ಆನ್ ಮಾಡ್ತಾನ ಪೂರ ಸರಿ ಆಪುಂಡು
ಬುಡ್ಚಿ ಬುಡ್ಚಿ.
ಸೂರ್ಯರೇ
ಲಕೆ
ಈಗಿ
ಬುಡ್ಚಿ
ಬೇರೆ
ಬುಡ್ಪುಜಿ ಮೆ ಒರಿಯ ಊರ್ ಲಗಡದ ಪೆರೆ ಕಾಂಡ್ರ ಕುಟ್ಟಿ ನೀನಾಡಿದ್ದೆ
ಸೂರ್ಯರೇ
ಏ ಬುಡಿಯ ಏ ಏ
ಬುಡ್ಪುಜಿ ಮಗ
ಸೂರ್ಯರೇ
ಬುಡಿಯ ಏ
ಬುಡ್ಪುಜಿ
ಸೂರ್ಯರೇ
ಆ ಕಾಟ್ನಾಗ ಏ
ಯಬಾ ದಾದನು
ಅಣ್ಣ ಏ
ಆ
ಆ ಪರಮಣ ದಾದಾಗಿತ್ತ ವಿಕೆಟ್ ಅಡ್ಡು ಪುಡೋಡ.
ಏ
ಲಕ ಲಕ
ಆ ಬುಡಿಯ ಏ ಬುಡಿಯ ಆ
ಸೂರ್ಯರೇ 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 ಇರ್ನ ಪುಗೆಲ್ಡೊಂಜಿ ಐಟಮ್ ಉಂಡತೆ.
ಓ ಸರ ಅಂದೆ
ಅವು ಮುಲ್ತ ಸರ್ಕಲ್ ಇನ್ಸ್ಪೆಕ್ಟರ್ ಮಗೆ.
ಓ ನಿಕ್ ಸುರುಕೆ ಬಂದ್ರೆ ಸನ್ಯ. ಓ ದೇವರೇ ಇಂಕುನು ಬರ್ಚಿತ್ತು ನಾನು ಬಾಬು ಎನ ಕಂಡು ಎನ ಬಂಗಾರೆ.
ತಿರ್ಜಬಡವ್ಯ.
ಗ್ರೌಂಡ್ ಅಲ್ಲಿರುವ ಮಕ್ಕಳೆಲ್ಲ ದೇವರಂತೆ, ಅದರಲ್ಲೊಬ್ಬ ಎಸ್ಐನ ಮಗನಂತೆ. ಅಬೇರೆ ಪೊಲೀಸ್ ಅಂತ ಮೊದಲು ಹೇಳಬೇಕು, ಮುಂಜಿತ ಬಡಿ ಪುರರ್ದು ಪಾರಬೇಕು. ದಾಯ ಉತ್ತುದಿನಿ ಬಲಿಪುಲಮ್ಮೆ
ಸೂರ್ಯರೇ ಸೂರ್ಯರೇ ಉಂತ್ಲೇ ಸೂರ್ಯರೇ.
ಬಾಗು ಚಂದ್ರ ಬಾಗು.
ಪಪ್ಪ.
ಹಾ ಪನ್ಮಗ.
ಯಾನವು ಬಿಸ್ನೆಸ್ ಶೇಡ್ ಪಂದಿತ್ತೀರಿ, ಅವು ಲೋನು ಪಾಸ್ ಆಪುಂಡಪ್ಪ. ಅಂಡ ಸೆಕ್ಯೂರಿಟಿಗೆ ಡಾಕ್ಯುಮೆಂಟ್ ಒಂಜಿ ಓಡಿತನಪ್ಪ. ನಮ್ಮ ಗಿರಿಬೈಲ್ದ ಜಾಗ ಉಂಡತಪ್ಪ, ಆಯ್ತಾ ಡಾಕ್ಯುಮೆಂಟ್ ಒಂಜಿ ಓಡಿತನಪ್ಪ. ಯಾನ್ ಏತ್ ಸಲ ಪಂಡಿರಡ.
ಅವು
ಅತ್ತು ಮಾರಾಯ, ಈ ಆ ಡಾಕ್ಯುಮೆಂಟ್ ನಂಬುದೇ ಬಿಸ್ನೆಸ್ ಮಲ್ಪೊಡ.
ಇರ್ರ ಶುರು ಆಣತೆ ಅವೇತೆ ಬಿಸ್ನೆಸ್ ಬರ್ಚಿ ಜಾಬ್ಗೆ ಬೋಲಾನ್. ಜಾಬ್ ಇಜ್ಜಂದ ಏತ್ ಜನ ನಟ್ಟದಿರ್ಕೊಂದುಲ್ಲೇರ್ ಗೊತ್ತುಂಡೇರಿಗೆ. ಜಾಬ್ ಅಡಿ ತಿನ್ನಕ್ಲ ಮತ್ತೆ ಎತ್ತೆದ್ದಾಕೊಂದುಲ್ಲೇರ್. ಅತಿಯಪ್ಪ, ಇರಗ ಅವನ ಜಾಗದ ಡಾಕ್ಯುಮೆಂಟ್ ಕೊರೋನ ದಾದಾಪುಣಪ್ಪ.
ಇವರ ಮನೆ ಬಂದು ಕುಲ್ವನ ಅರೆಗ್ ವಾರ್ಡ್ ಒಂಜಿ ರಜೆ ಉಪ್ಪುನ್ ಪಕ್ಕಡ ಕಿರಿಕಿರಿ ಮಲ್ಪೊಡ್ಚಿ ಕಾಣಲಕ್ಕ ಸುರು ಮಲ್ತೆ. ಅತ್ತು ಮಾರಾಯ, ನಿಕ್ಕ ಜಾಗದ ವಿಷಯ ದಾದ ಗೊತ್ತುಂಡು?
ಶೋಭಾ.
ಸೆಂಟ್ರಲ್ ಪಾಸ್ ಆಪುಂಡು, ಸ್ಟೇಟ್ ಸ್ಟಕ್ ಆಪುಂಡು. ಅತ್ತಿಯಮ್ಮ ಬೇಲೆ ಬೇಲೆ ಅಂತ ಪನ್ಪರತೆ ಪಪ್ಪನ್ ತುಲೆಗೆ ಏತು ವರ್ಷದಿಂಜ ಬೆನೊಂದುಲ್ಲೇರು. ಲೆಕ್ಕದ ಸಂಬಳ ಇಲ್ಲ ಬಾಡಿಗೆದ ಕೈಟ ಜಾಗೆ ಉಂಡು, ಇಲ್ಲ ಗಟ್ರ ಕಾಸಿಚ್ಚಿ ಜಾಬ್ ದಕ್ಲ ಬರ ಈತೆ ಮಗೆದಾದಲ್ಲ ಮಲ್ಪೆ ಅನ್ನಾಗ ನಿಗ್ ಸಪೋರ್ಟ್ ಅನ್ಬಾರ ಡಾಕ್ಯುಮೆಂಟ್ ಕೊರಾಯರ.
ಆರ ಆತಾಂಡಲ ಮಲ್ತೆರತ. ಈ ನಿನ್ನ ಕಾರ್ದ ಮಿತ್ತು ಉಂದುದು ಕಾಸ್ ಮಲ್ತಿ ಬೊಕ್ಕ ಬಿಸ್ನೆಸ್ ಮಲ್ಪು ಬೊಕ್ಕ ವಾತೇರು ಪಾತೆರುವೆ ಮಲ್ಲ ಮಲ್ಲ.
ಬನ್ನಿ ಕೋಟ್ಯಾಧಿಪತಿಗಳಾಗಿ ನನ್ನ ಕಾಸು ಮಲ್ತಿ ಬೊಕ್ಕನೆ ಮಕ್ಕಳ ಪಾತೆರಡು ಕಲ್ಪವೆ.
ನಮಸ್ಕಾರ. ಬೋಟಿ ತಿಂಡ್ರೆ ಗತಿ ಜಿಲ್ಲಾ ಕೋಟಿ ದಾಸೆಗೆ ಬೈದಿನ ಮಾತೆರೆಗ್ಲ ಸ್ವಾಗತ. ನರಮನೆ ಮೇಟ್ ಮಾಸ ಜಿಡ್ಲ ಮಲ್ಲೆಜ್ಜಿ ಕೈಟಿ ಅಪಲ ಕಾಸು ಬೋಡು ಪರಿಯರೆ ಜ್ಯೂಸು ತಿರ್ಗರೆ ಪೀಸ್ ಬೊಕ ನಮಗ ಕುಲ್ಲರೆ ಶೋಕದೊಂಜಿ ಹೌಸು ನೆಕ್ ಮಾತ ಮೂಲ ಕೈಟ್ ಕಾಸು ಕಾಸು ಜಿಡ್ಲ ನಮನ ನಾಯಿಲಾ ಮೂಸುಚಿ ಲೈಫ್.
ದಾದೆ ಉಂದು ಒಂಜಿ ಈರ್ ಪಾತೆರ್ಲಿ ಇಜ ನಾವು ಪಾತೆರಡೆ ಐನ್ ಬಂದ್ ಮಂತ್ಲಿ.
Talkies ಆ್ಯಪ್ ಇದೀಗ ಕೇವಲ 99 ರೂಪಾಯಿಯಲ್ಲಿ ಲಭ್ಯ. ಹಿಂದೆ ಡೌನ್ಲೋಡ್ ಮಾಡಿ Talkies ಆ್ಯಪ್.